ಎಸ್ ಅಶ್ವಿನ್ ಗೌಡ್ರೆ.
ಎಲ್ಲೋದ್ರು ಕುಮಾರಣ್ಣ ಅವರ ಹೆಸರನ್ನೇ ತಗೊಂಡು ಬರ್ತಾರೆ ಮಾನ್ಯ ಚಲುವರಾಯಸ್ವಾಮಿ ಅವರು. ಸರ್, 2028ಕ್ಕೆ ಅಧಿಕಾರಕ್ಕೆ ಬರಲ್ಲ ಅಂತ ಮಾನ್ಯ DK Shivakumar ಅವ್ರಿಗೆ ಎಲ್ಲೋ ಒಂದು ಕಡೆ ಗೊತ್ತಾಗಿದೆ. 2023ರಲ್ಲಿ ಆ ಒಂದು ಜೋಶ್ ಇತ್ತು, ಆ ಖುಷಿ ಇತ್ತು ಅವ್ರಿಗೆ, ನಾನು ಮುಂದೇನೂ ನಾನು ಅಧಿಕಾರಕ್ಕೆ ತರಬಲ್ಲೆ. ಇವಾಗ 2023 ನವಂಬರ್ ಡಿಸೆಂಬರ್ ಮಧ್ಯದಲ್ಲಿ ಮಾಗಡಿ ಶಾಸಕರಾದಂಥ ಬಾಲಣ್ಣವರು ಹೇಳಿಕೆ ಕೊಟ್ಟಿರ್ತಾರೆ. ನಮ್ಮ ಪಕ್ಷದ ಹೇಳಿಕೆನೂ ಅಲ್ಲ, ಜನಪ್ರತಿನಿಧಿಗಳೂ ಅಲ್ಲ, ಹಾಗೆ ಕೆಲವು ಶಾಸಕರುಗಳು ಹೇಳಿಕೆ ಕೊಟ್ಟಿರ್ತಾರೆ. ಸರ್, ನನ್ನ ಪ್ರಶ್ನೆ ಇವಾಗ ಮಾನ್ಯ DK Shivakumar ಅವ್ರಿಗೆ ಕಾಡ್ತಿರೋದು ಒಂದೇ, 2028ಕ್ಕೆ ಎಲ್ಲೋ ಜನರು ನಮ್ಮನ್ನ ಅಬ್ಸರ್ವ್ ಮಾಡ್ತಿದ್ದಾರೆ ಕಳೆದ 2.5 ವರ್ಷದಿಂದ. ನಮ್ಮ ಕಾರ್ಯವೈಖರಿಗಳು ಹೇಗೆ ನಡೀತಾ ಇದೆ, ಆಡಳಿತ ಸುಧಾರಣೆ ಎಲ್ಲಿಗೆ ಬಂದಿದೆ, ಅಭಿವೃದ್ಧಿ ಎಲ್ಲಿಗೆ ಬಂದಿದೆ, ಯೋಜನೆಗಳನ್ನ ಎಲ್ಲಿವರೆಗೆ ತಂದಿದ್ದೀವಿ ಅಂತ ಅವ್ರಿಗೆ ಒಂದು ಮಾರ್ಕ್ಸ್ ಕಾರ್ಡ್ ಗೊತ್ತಿರುತ್ತೆ. ಯಾಕಂದರೆ ಅಷ್ಟು ದೊಡ್ಡ ಒಂದು ಪೊಸಿಷನಲ್ಲಿರೋರಿಗೆ ಇಂಟೆಲಿಜೆನ್ಸ್ ರಿಪೋರ್ಟ್ಗಳು ಗೊತ್ತಿರುತ್ತೆ. 28ವರೆಗೆ ಕಾಯೋದೇನು, ಈಗ 2.5 ವರ್ಷ ನಾನು ಟ್ರೈ ಮಾಡ್ಬೋಣ ಅಂತ ಅವರ 10% ಇಲ್ಲ 20% ಅವರ ಬೆಂಬಲಿಗರಿಗೆ ಹೇಳಿರ್ಬೋದು. ಮತ್ತು ಇನ್ನೊಂದು ಸರ್, ಇದಾಗಬೇಕು ಸರ್, ಈ ಥರ ಬೆಳವಣಿಗೆಗಳಾಗಬೇಕು, ನಾವು ಅದನ್ನೇ ಬಯಸ್ತಾ ಇದ್ದೀವಿ ಇವಾಗ
ಹಾಂ, ಯಾಕೆ ನೆಮ್ಮದಿಯಾಗಿ ಸರ್ಕಾರ ನಡೀಬಾರ್ದು?
ಸರ್. ಇದು ನೆಮ್ಮದಿಯಾಗಿ ಸರ್ಕಾರ ನಡೀಲಿ ಅಂತ 136 ಕೊಟ್ಟಿದ್ದಲ್ವ ಸರ್, ಯಾಕೆ ನೆಮ್ಮದಿಯಾಗಿ ಮಾಡ್ತಿಲ್ಲ ಇವರು? ಸಮ್ಮಿಶ್ರ ಸರ್ಕಾರ ಮಾಡ್ತಾವ್ರ? 2028 ಇನ್ನು 2.5 ವರ್ಷ ನಾವು ಕಾಯ್ತಿದ್ದೀವಿ. ಈ ಬೆಳವಣಿಗೆಗಳು ಕಾಂಗ್ರೆಸ್ಸಲ್ಲಿ ಆಗಬೇಕು, ನೆಮ್ಮದಿಯಾಗಿ ಆಗಬೇಕಲ್ಲ ಸರ್.
ರಾಜ್ಯ ಇನ್ನೂ ಏನೇನೋ ನೋಡಿದೆ ಬಿಡ್ರಿ. MLAಗಳು ಹೋಗಿ ಹೈದರಾಬಾದಿಗೆ ಕೂತ್ಕೊತಿದ್ರು, ಗೋವಾ ಫ್ಲೈಟ್ ಹತ್ತಿದ್ರು, ಏನೇನೋ ನೋಡಿದ್ದಾರೆ.
ಹೇಗೆ ಸರ್, ಈಗ ತುಂಬ ಜನ ನೋಡಿದ್ದೀವಲ್ವ ಸರ್, ಕಳೆದ ಒಂದು 20 ವರ್ಷ ರಾಜಕಾರಣದಲ್ಲಿ ರೆಸಾರ್ಟ್ ರಾಜಕಾರಣ ನೋಡಿದ್ದೀವಿ, ಪ್ರತಿಯೊಂದು ನೋಡಿದ್ದೀವಿ.
ಹಾಂ, ಎಲ್ಲ ನೋಡಿದ್ದೀವಿ ನಾವು. ಹಾಂ,
ಈ ಬೆಳವಣಿಗೆಗಳು ನಾವು ಕಾಂಗ್ರೆಸ್ ಅವ್ರಿಗೆ ಮಾಡಿ ಅಂತ JDS ಅವರು ಹೇಳ್ತಿಲ್ಲ, BJP ಅವರು ಹೇಳ್ತಿಲ್ಲ. ಬೆಳವಣಿಗೆ ಆಗಲಿ ಅಂತ ನಾವು ಇಂಡೈರೆಕ್ಟ್ ನಾನು ಕೇಳ್ಕೊಳ್ತಾ ಇದ್ದೀನಿ.
ಎಸ್ ಮೋಹನ್,
2028ಕ್ಕೆ ನಮ್ಮ ಜನರು ಅವ್ರಿಗೆ ತೀರ್ಪು ಕೊಡಲಿ ಅಂತ ನಾವು ಕೇಳ್ತಿದ್ದೀವಿ.
ಯಾವ ಕಡೆ ಹೋಗ್ತಾ ಇದೆ ರಾಜ್ಯ ರಾಜಕಾರಣ ಮೋಹನ್?
ಅಜಿತ್, ಇವತ್ತು 2.5 ವರ್ಷ ಆಯಿತು ಅಂತ ಹೇಳಿ I think ಅವ್ರು ಆ್ಯಡ್ ಎಲ್ಲ ಕೊಟ್ಟಿದ್ದಾರೆ ಸುಮಾರು ಕಡೆ ಸರ್ಕಾರದೂ.
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ಈ 2.5 ವರ್ಷದಲ್ಲಿ ನಾನು ಅನಲೈಸ್ ಮಾಡ್ದಂಗೆ ಪದೇ ಪದೇ ಹೇಳ್ತಾನೆ ಇದ್ದೀನಿ, ನಿಮ್ಮ ಚಾನಲ್ ಸುಮಾರು ಸಲ ಹೇಳಿದ್ದೀನಿ.
ಫಸ್ಟ್ ಟೈಮ್ 2.5 ವರ್ಷಕ್ಕೆ ಸೆಲೆಬ್ರೇಷನ್ ಆಗ್ತಿರೋದು, ಇಲ್ದಿರ ಇಲ್ಲಿವರೆಗೂ ಆಗ್ತಿರಲ್ಲ 2.5 ವರ್ಷಕ್ಕೆ, 1.5 ವರ್ಷಕ್ಕೆ ಅಂತ.
ಅದೇ ನಾನಲ್ಲಿ ಬರ್ತಾ ಇದ್ದೆ, ಅದಕ್ಕೆ ಬರ್ತಾ ಇದ್ದೆ. 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ ಈ ಥರ ಕಂಪ್ಲೀಟ್ ಆದಾಗ ಸೆಲೆಬ್ರೇಷನ್ ನೋಡಿದ್ದೀನಿ. 2.5 ವರ್ಷಕ್ಕೆ ಸೆಲೆಬ್ರೇಟ್ ಆಗ್ತಿದೆ ಅಂತ ಹೇಳಿದ್ರೆ ಅಲ್ಲಿಗೆ ಮೆಸೇಜ್ ಕೊಡ್ತಿರೋರು ಯಾರು? Siddaramaiah DK Shivakumar message ಕೊಡ್ತಿದಾರಾ ಅಥವಾ DK Shivakumar Siddaramaiah message ಕೊಡ್ತಿದ್ದಾರಾ? ಮತ್ತೆ ಫ್ರಮ್ the day one ನೀವು ನೋಡಿ, ಚುನಾವಣೆ ಗೆದ್ದು ಅಶ್ವಿನ್ ಅವ್ರು ಹೇಳ್ದಂಗೆ 135 ಸೀಟ್ ಕೊಟ್ಟ ಮೇಲೂ ಡೇ ಒನ್ ಇಂದ ಇವತ್ತಿನವರೆಗೂ ಈ ಸಮಸ್ಯೆ ಇದ್ದೇ ಇದೆ. ಫಸ್ಟ್ ಯಾರು CM ಆಗಬೇಕು ಅಂತ ಹೇಳಿ ಅವಾಗ ಒಂದು ವಾರ ದೊಡ್ಡ ಪ್ರವಾಸ ನಡೀತು. ಡೆಲ್ಲಿಗೆ ಇವ್ರು ಕರ್ಸ್ಕೊಳ್ಳೋದಂತೆ, ಅವ್ರು ಬರಲ್ಲ ಅನ್ನೋದಂತೆ, ಮತ್ತೆ ವಾಪಸ್ ಹೋಗೋದಂತೆ, ಇದೆಲ್ಲ ಆಯಿತು. ಅದಾದ ನಂತರ ಮತ್ತೆ KN Rajanna, Parameshwar, Satish Jarkiholi ಇವರೆಲ್ಲ ಒಂದು ಟೀಮು, ಮತ್ತು ಶಿವಗಂಗಾ ಬಸವರಾಜ್ ಇದ್ರು ಅವರು, ಚಲುವರಾಯಸ್ವಾಮಿ, ರವಿ ಗಣಗ ಇವರೆಲ್ಲ ಒಂದು ಟೀಮು, ಇವ್ರೊಂದು ಹೇಳಿಕೆ ಕೊಡೋದು, ಇವ್ರ ಮೇಲೆ ಒಂದು ಹೇಳಿಕೆ ಕೊಡೋದು. ಸೊ ವಾರದಲ್ಲಿ ಕನಿಷ್ಠ ಪಕ್ಷ ಒಂದು 2 ದಿವಸ ಆದ್ರೂ ಈ ಅಧಿಕಾರ ಚೇಂಜ್ ಆಗುತ್ತೆ ಅನ್ನೋ ಚರ್ಚೆ ಕಳೆದ 2.5 ವರ್ಷದಿಂದ ನಡ್ಕೊಂಡು ಬರ್ತಾನೇ ಇದೆ. ಇವತ್ತು ಇಷ್ಟು ಆತರಾತ್ರವಾಗಿ ದೆಹಲಿಗೆ ಓಡಿತಾ ಇದಾರಲ್ಲ ಅವರು 2.5 ವರ್ಷ ಆದ ತಕ್ಷಣ ಶಾಸಕರು. ಆಮೇಲೆ ತಿರ್ಗಾ ಕಳೆದ ವಾರ ಅಷ್ಟು ಜನ ಡೆಲ್ಲಿಗೆ ಹೋದ್ರಲ್ಲ, ಸಿದ್ದರಾಮಯ್ಯನವರು ಒಂದಷ್ಟು ಜನ ಕರ್ಕೊಂಡು ಹೋದ್ರು, ಪ್ಲಸ್ DK Shivakumar ಒಂದಷ್ಟು ಜನ ಕರ್ಕೊಂಡು ಹೋದ್ರಲ್ಲ. ಈ ಆತುರ ಇವ್ರಿಗೆ Cheluvarayaswamy ಇವತ್ತು ಅಗ್ರಿಕಲ್ಚರ್ ಸೆಕ್ರೆಟರಿ ಅಂತ ಮಾತಾಡ್ತಾರಲ್ಲ, ಇವರೊಬ್ರು ಕೃಷಿ ಸಚಿವರಾಗಿ ಇವ್ರಿಗೆ ನೆರೆ ಬಂದಾಗ ಜಿಲ್ಲೆಗಳಿಗೆ ವಿಸಿಟ್ ಮಾಡೋವಾಗ ಯಾವ ಥರ ಇರಲೇ ಇಲ್ಲ. ಇವಾಗೇನು ಬಿಸ್ನೆಸ್ ಕ್ಲಾಸ್ ಫ್ಲೈಟ್ ಬೇಕಾದ್ರೆ ಬುಕ್ ಮಾಡ್ಕೊಂಡು ಹೋಗ್ತಾರೆ, ಪ್ರೈವೇಟ್ ಜೆಟ್ಟಲ್ಲಿ ಬೇಕಾದ್ರೂ ಹೋಗ್ತಾರೆ. ಆ ಕಬ್ಬು ಬೆಳೆಗಾರರ ಸಮಸ್ಯೆ ಬೆಳಗಾವಿಲಿ ಆಯ್ತಲ್ಲ, ಅವತ್ತು ಯಾರು ಓಡ್ಲೇ ಇಲ್ಲ ಇಷ್ಟು ಫಾಸ್ಟಾಗಿ. ಒಂದ್ ವಾರ 10 ದಿವಸ ಬಿಟ್ಕೊಂಡು ಹೋದ್ರು. ಇವ್ರಿಗೆ ಜನರ ಸಮಸ್ಯೆ ಅಂತ ಬಂದಾಗ, ಜನಗಳ ಬಳಿ ಹೋಗ್ಬೇಕು ಅಂದಾಗ ಈ ಆತರ ಇರೋದೇ ಇಲ್ಲ. ಇವತ್ತು ಎಲ್ಲ ಹೋಗ್ಬಿಟ್ಟಿದ್ದಾರೆ. ಕೇಳಿದ್ರೆ ನಾನು ಅಗ್ರಿಕಲ್ಚರ್ ಸೆಕ್ರೆಟರಿ ರಾತ್ರಿ 10 ಗಂಟೆ ಮೇಲೆ ಕೆಲಸ ಆಗೋದು ಏನಿದು?
ಅಲ್ಲ, ಇವರು ಹೋಗಿದ್ದಾರೆ ಅಂತ ಅಲ್ಲ, ಇವರು ಅಶ್ವಿನ್, ಇದು ವಿಶ್ವ, ಅಲ್ಲಲ್ಲ ವಿಶ್ವ, ಇವರು ದಿಲ್ಲಿಗೆ ಹೋಗಿದ್ದಾರೆ ಅಂತ ಗೊತ್ತಿದ್ದು ಗೊತ್ತಿದ್ದು ನಾಳೆ ಬೆಳಗ್ಗೆ CM ಮೆಕ್ಕೆಜೋಳ ಸಮಸ್ಯೆ ಚರ್ಚೆ ಮಾಡಲಿಕ್ಕೆ ಒಂದು ಸಭೆ ಕರೆದಿದ್ದಾರೆ.
ಇವ್ರ ಅಧಿಕಾರ ಉಳಿಸ್ಕೋಬೇಕು, ಅಧಿಕಾರ ಅಲ್ಲ ಸರ್ ಒಂದ್ ನಿಮಿಷ, ಅಲ್ಲಿ ಕೃಷಿ ಸಚಿವರೇ ಇಲ್ಲ, ಕೃಷಿ ಸಚಿವರೇ ಇಲ್ಲ.
ಅದರಲ್ಲಿ ಕೃಷಿ ಸಚಿವರೇ
ಏ ತಿಳ್ಕಳೆ.
ಸೊ ಇವ್ರಿಗೆ ಜನರ ಕಷ್ಟಗಳಿಗೆ, ರೈತರ ಬಳಿಗೆ, ಆಮೇಲೆ ಬಡವರ ಹತ್ರ ಶಿಕ್ಷಕರು ಒಂದು ಪ್ರತಿಭಟನೆ ಮಾಡ್ತಾ ಇದ್ರೆ ಅಥವಾ ಅಂಗನವಾಡಿ ಕಾರ್ಯಕರ್ತರ ಪ್ರತಿಭಟನೆ ಮಾಡ್ತಾ ಇದ್ರೆ ಅವ್ರ ಹತ್ರಕ್ಕೆ ಹೋಗೋದಕ್ಕೆ ಇವ್ರಿಗೆ ಟೈಮೇ ಇರಲ್ಲ. ಅಧಿಕಾರ ಬದಲಾವಣೆ, ಅಧಿಕಾರ ಹಸ್ತಾಂತರ, ಅಧಿಕಾರ ಬೇಕು ಅಂತಂದ್ರೆ ಪ್ರೈವೇಟ್ ಜೆಟ್ ಮಾಡ್ಕೊಂಡಾದ್ರೂ ಹೋಗ್ತಾರೆ, ಬಿಸ್ನೆಸ್ ಕ್ಲಾಸ್ ಮಾಡ್ಕೊಂಡಾದ್ರೂ ಹೋಗ್ತಾರೆ, ಲಕ್ಷಾಂತರ ರೂಪಾಯಿ ಟಿಕೆಟ್ ಕೊಟ್ಟಾದ್ರೆ ಎಲ್ಲಿಗೆ ಬೇಕಾದ್ರೂ ಹೋಗ್ತಾರೆ, ಎಷ್ಟೊತ್ತಿನಲ್ಲೂ ಬೇಕಾದ್ರೂ. ನಾನು ಇದೇ ನಡೀತಾ ಇರೋದು.
ಇವ್ರು ಅಂದ್ರೆ ನಮ್ಮ ಅವಧಿಯಲ್ಲಿ ಎಷ್ಟು ಚೆನ್ನಾಗಿತ್ತು ನೋಡಿ ಅಂತ ಹೇಳ್ತಾರೆ, ರಂಗಿದೆ ಇದು.
ಅದೇ ಅವ್ರ ಸುವರ್ಣ ಯುಗ ಇತ್ತು ಅವ್ರು.
ಅಲ್ಲ, ಇದೇ ನಡೀತಾ ಇರೋದು 2.5 ವರ್ಷದಿಂದ. ಈ ಸರ್ಕಾರದ ಸಾಧನೆ 2.5 ವರ್ಷದಲ್ಲಿ ಏನು ಅಂತ ಕೇಳಿದ್ರೆ, ಅಲ್ಲ ಅಲ್ಲ ವಿಷಯ ಅಂತ ಅಲ್ಲ ಅಜಿತ್, ಇವತ್ತು ಚರ್ಚೆ ಆಗ್ಬೇಕಾದ್ರೆ ಈ ವಿಷಯಗಳು ಅಲ್ಲ ಅಜಿತ್, ಒಂದ್ ನಿಮಿಷ
ಬಿಡಿ, ವಿಷಯಾಂತರ ಆಗುತ್ತೆ ಅಲ್ರಿ. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಾಗ ಯಡಿಯೂರಪ್ಪನವ್ರ ಬದಲಾವಣೆಗೆ ಯಾರ್ಯಾರು ಎಲ್ಲೆಲ್ಲಿ ಓಡಾಡ್ತಿದ್ರು ನಮ್ಗೆ ಗೊತ್ತಿಲ್ಲದೆ ಇರೋದಾ?
ಅಜಿತ್, ಈ ತರ ಡೇ ಒನ್ ಇಂದ 2.5 ವರ್ಷದಿಂದ ಆಗ್ತಿದೆ ಗೊತ್ತಾ? ಈ ತರ ಸಮಸ್ಯೆಗಳು ಯಾವ ಸರ್ಕಾರದಲ್ಲೂ ಇರ್ಲಿಲ್ಲ
ಎಲ್ಲೆಲ್ಲಿ ಓಡಾಡ್ತಿದ್ರು, ಅವ್ರ ಕೈಯಲ್ಲಿ ಏನೇನು ಇರ್ತಿತ್ತು, ಏನೇನು ಹಿಡ್ಕೊಂಡು ಓಡಾಡ್ತಿದ್ರು ನಮ್ಗೆ ಗೊತ್ತಿಲ್ಲದೆ ಇರೋದೇನ್ರಿ ನೀವು?
ಅಜಿತ್. ಡೇ ಒನ್ ಇಂದ ಅಧಿಕಾರಕ್ಕೆ ಬಂದಾಗ್ಲಿಂದ ಇವತ್ನವರ್ಗು ನಡೀತಿದೆ ಗೊತ್ತಾ ಈ ಮಾತುಕತೆಗಳು. ಯಾವ ಸರ್ಕಾರದಲ್ಲೂ ಯಾವ ಪಕ್ಷದಲ್ಲೂ ಕರ್ನಾಟಕದ ಇತಿಹಾಸದಲ್ಲಿ ಇರ್ಲಿಲ್ಲ ಮುಂಚೆ.
ನಿಮ್ಮದು ಅದೇ ಕತೆ, ಅವ್ರದ್ದು ಅದೇ ಕತೆ, ನಾ ಅದನ್ನ ನೋಡ್ಕೊಂಡಿರ್ಬೇಕಾದ್ರೆ ನಮ್ಮದು ಅದೇ ಕತೆ. ಎಸ್ ಪ್ರಶಾಂತ್, ಡಿಸೆಂಬರ್ನಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು? We are almost at the end of November ನಾವು.
ಅಜಿತಿಲ್ಲ, ನವೆಂಬರ್ 20ರ ನಂತರವೇ ಒಂದು 23, 24ಕ್ಕೆ ಒಂದು ಎಕ್ಸ್ಪೆಕ್ಟೇಷನ್ DK ಶಿವಕುಮಾರ್ಗಿತ್ತು. ಬಟ್ ನನಗನ್ಸುತ್ತೆ ರಾಜಕಾರಣ is always A dynamic.
ಹೌದು,
ಬಿಹಾರದ ಚುನಾವಣೆಯ ಒಂದು ಹೀನಾಯ ಸೋಲೇನಿತ್ತು, ಆ ಸೋಲಿನ ನಂತರ ಹೈಕಮಾಂಡ್ ಒಂದು ರೀತಿಯ ಫಿಕ್ಸ್ ಸಿಚುವೇಶನ್ನಲ್ಲಿದೆ. ನಾವೇನು ಮಾಡಬೇಕು, ಏನು ಮಾಡಬೇಕು ಅಂತ. ಅದರ ತಾತ್ಕಾಲಿಕ ಲಾಭವನ್ನು ಪಡೆದವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು.
ಎಸ್
ನೋಡಿ, ಯಾವುದೇ ವ್ಯಕ್ತಿ, ರವೀಂದ್ರ ರೇಷ್ಮೆ ಅವರು ಹೇಳ್ತಾ ಇದ್ರು ಬಿಟ್ಕೊಡ್ಬೇಕು ಅಂತ, ಅದು ಆಶಯ ಆಯಿತು. ರಾಜಕಾರಣ ಇದೆ ಅಲ್ವಾ, ಅದು ಆ್ಯಕ್ಚುಯಲ್ ಟರ್ಮ್ಸಲ್ಲಿ ನಡೆಯುತ್ತೆ. ಯಾವ ವ್ಯಕ್ತಿ ಕುರ್ಚಿಯನ್ನು ಬಿಟ್ಕೊಟ್ಟಿದ್ದಾರೆ ಇವತ್ತಿನವರೆಗೆ ಇತಿಹಾಸದಲ್ಲಿ ನೋಡಿದಾಗ ತುಂಬ ಕ್ವಚಿತ ಇರ್ಬೋದು.
ಅಲ್ವಾ, ಹೌದು.
ಸಿದ್ದರಾಮಯ್ಯನವ್ರಿಗೆ ಗೊತ್ತಾಯಿತು, ಬಿಹಾರದ ಚುನಾವಣೆಯ ಸೋಲಿನ ನಂತರ ಅವರು ನೇರವಾಗಿ ಹೋಗಿ ಹೈಕಮಾಂಡ್ಗೆ ಹೇಳಿದರು, ಯಾವುದೇ ಕಾರಣಕ್ಕೂ ನಾನು ಅಧಿಕಾರ ಬಿಟ್ಟು ಇಳಿಯಲ್ಲ. ಅವ್ರು ಮೊದಲು 5 ವರ್ಷ ಅಂತ ಹೇಳ್ತಿದ್ರು. ಅದಾದಮೇಲೆ ಈಗ ಅವ್ರು ಏನು ಹೇಳ್ತಿದ್ದಾರೆ, ಇಲ್ಲ ನಾನು ಇನ್ನೊಂದು ಬಜೆಟ್ ಮಂಡಿಸ್ತೀನಿ, ನನಗೆ ಮೊದಲನೇ ಬಜೆಟ್ ಮಂಡಿಸುವಾಗ ಕುರಿ ಕಾಯ್ಲಿಕ್ಕೂ ಬರಲ್ಲ, 100 ಕುರಿ ಕೊಟ್ಟರೆ ಕಾಯ್ಲಿಕ್ಕೆ ಬರಲ್ಲ ಅಂತ ಪತ್ರಕರ್ತರು ಹೀಗಳಿತಾ ಇದ್ರು. ಇವತ್ತು ನಾನು ಅಷ್ಟು ಬಜೆಟನ್ನು ಮಂಡಿಸಿದ್ದೀನಿ. ಹೀಗಾಗಿ ಅದು ಬಜೆಟ್ ಮಂಡಿಸ್ತೀನಿ ಅಂದ್ರೆ ಏನು, ಫೆಬ್ರವರಿ ಲಾಸ್ಟ್ ವೀಕ್ವರೆಗೆ ಹೋಯಿತು. ಈಗ ಕಾಂಗ್ರೆಸ್ನ ಹೈಕಮಾಂಡ್ ನೋಡಿ, ಅದರಲ್ಲೊಂದು ವಿಚಿತ್ರ ಫಿಕ್ಸ್ ಇದೆ. ಕಳೆದ 6 ತಿಂಗಳಿಂದ DK Shivakumar ಹಾಕಿದ ಗೆರೆಯನ್ನು ಹೈಕಮಾಂಡ್ ದಾಟ್ತಾ ಇರಲಿಲ್ಲ.
Dk Shivakumar ಹೇಳಿದರು ಅಂತಂದರೆ ಅದು ಇಂಪ್ಲಿಮೆಂಟ್ ಆಗ್ತಾ ಇತ್ತು. ಅದು ದಲಿತ ಶಾಸಕರ ಸಭೆಯಿಂದ ಹಿಡಿದು ನೀವು ಜಾತಿ ಗಣತಿಯವರೆಗೆ ತೆಗೆದುಕೊಳ್ಳಿ, DK Shivakumar ಏನು ಹೇಳ್ತಾರೆ ಅದನ್ನು ಹೈಕಮಾಂಡ್ ಕೇಳ್ತಾ ಇತ್ತು. ಏಕಾಏಕಿ ಬಿಹಾರದ ಚುನಾವಣೆಯ ಫಲಿತಾಂಶದ ನಂತರ ಸಿದ್ದರಾಮಯ್ಯನವ್ರಿಗೆ 10 ನಿಮಿಷದ ಅಪಾಯಿಂಟ್ಮೆಂಟ್ ರಾಹುಲ್ ಗಾಂಧಿ ಕೊಡ್ತಾರೆ, DK Shivakumar ಕೊಡಲಿಲ್ಲ. ಅಂದರೆ ಅದರ ಅರ್ಥ ಏನು? ಹೈಕಮಾಂಡ್ ಕೂಡ ಏನು ಮಾಡಬೇಕು ಅಂತಕ್ಕಂಥದ್ದು ಅಪ್ಲಿಕೇಶನ್.
ಗೊತ್ತಾಗ್ತಿಲ್ಲ.
ಈಗ ನೀವು DK ಶಿವಕುಮಾರನ್ನ ಭೇಟಿಯಾಗೋದು ಬೇರೆ, ಬಟ್ ನಿಮ್ಗೆ ಅಪ್ಲಿಕೇಶನ್ ಆಫ್ ಮೈಂಡ್ ಮಾಡಬೇಕಲ್ವಾ? ಅಲ್ಲಿ ಏನಾಗಿದೆ ಅಂತಂದರೆ ಹೈಕಮಾಂಡ್ಗೆ ಅನ್ನಿಸ್ತಾ ಇದೆ ನಾವು ಏನೋ ಮಾಡ್ಲಿಕ್ಕೆ ಹೋಗಿ, ಈಗ ನಾವು ರಾಜಸ್ಥಾನದ ಉದಾಹರಣೆಯನ್ನು ಹೇಳ್ತೀವಿ, ಅದರ ಅರ್ಥ ಏನು? ರಾಜಸ್ಥಾನದ ಉದಾಹರಣೆಯ ಅರ್ಥ ಏನು? High command was not powerful to take on Ashok Gehlot, ಅದಷ್ಟೇ ಅರ್ಥ ತಾನೇ.
ಹೌದು ಹೌದು,
ಮಧ್ಯಪ್ರದೇಶದ ಅರ್ಥ ಏನು? ಜ್ಯೋತಿರಾದಿತ್ಯ ಸಿಂಧಿಯಾಗ ಅರ್ಥ ಆಯಿತು, ಇವರೇನು ನನ್ನನ್ನು ಮುಖ್ಯಮಂತ್ರಿ ಮಾಡಲ್ಲ, ನಾನು BJPಗೆ ಹೋಗ್ಬಿಟ್ರೆ ಆಯಿತು ಅಂತ ಅವರು ಬಿಟ್ಟೋದ್ರು, ಅದರ ಅರ್ಥ ಅಷ್ಟೇ.
ಅಷ್ಟೇ.
ಕರ್ನಾಟಕದಲ್ಲಿ ಕೂಡ ಸಿದ್ದರಾಮಯ್ಯನವರು ನಿಧಾನವಾಗಿ ಅಶೋಕ್ ಗೆಹ್ಲೋಟ್ರ ಪೊಲಿಟಿಕಲ್ ಪ್ಲೇಯನ್ನು ಶುರು ಮಾಡಿದ್ದಾರೆ ಅಂತಕ್ಕಂಥದ್ದು ಕಳೆದ ಒಂದು ವಾರದ ಬೆಳವಣಿಗೆಗಳು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇವೆ. ಇಲ್ಲಿವರೆಗೆ ಎಲ್ರಿಗೆ ಏನು ಅನಿಸ್ತಾ ಇತ್ತು, ಇಲ್ಲ DK ಶಿವಕುಮಾರ್ಗೆ ಅಪ್ಪರ್ ಹ್ಯಾಂಡ್ ಇದೆ, ಹೈಕಮಾಂಡ್ ಇದೆ, ವಯಸ್ಸಿದೆ, ರಿಸೋರ್ಸಸ್ ಇದೆ, KPCC ಅಧ್ಯಕ್ಷರಾಗಿ ಒಂದು ಸ್ಟ್ರಾಂಗ್ ಮ್ಯಾನ್ ಇದ್ದಾರೆ, ಒಕ್ಕಲಿಗರಿದ್ದಾರೆ, ಸುಲಭವಾಗಿ ಸಿದ್ದರಾಮಯ್ಯನವ್ರನ್ನ ಚಿತ್ ಮಾಡ್ತಾರೆ. 78 ವರ್ಷದ ಸಿದ್ದರಾಮಯ್ಯ ನೋ.
ಹ್ಞೂ ಹ್ಞೂ ಹ್ಞೂ
ನಾವು ಹೆಂಗೆ ನಿತೀಶ್ ಕುಮಾರನ್ನ ಟೈಗರ್ ಅಭಿ ಜಿಂದಾ ಅಂತ ಅಂದ್ವಿ, ನಿಧಾನವಾಗಿ ನೋಡಿದರೆ ಕಳೆದ ಒಂದು ವಾರದಿಂದ ಸಿದ್ದರಾಮಯ್ಯನವರು ಈಗ ಅವರು ಎಕ್ಕ ಹೋಗ್ಲಿಕ್ಕೆ ಶುರು ಮಾಡಿದ್ದಾರೆ. ಮೊದಲನೇ ಎಕ್ಕ ಅವರು ಬಿಹಾರದ ಸೋಲಿಗೋಸ್ಕರ ಕಾಯ್ತಾ ಇದ್ದಾರೆ. ನನ್ನ ಅಂದಾಜಿಗೆ ಅಜಯ್, ಅವರು ಬಿಹಾರದ ಸೋಲಾಗತ್ತೆ ಅಂತಕ್ಕಂಥದ್ದು ಎಕ್ಸಿಟ್ ಪೋಲ್ಸ್ಗಳಿಗೆ ಅರ್ಥ ಆಗತ್ತೆ. ಒಬ್ಬ ಸಿದ್ದರಾಮಯ್ಯನವರಂಥ ಒಬ್ಬ ಸೀಸನ್ ಪಾಲಿಟಿಷಿಯನ್, ಅದಕ್ಕೋಸ್ಕರ ಅವ್ರು ಕಾಯ್ತಾ ಇದ್ರು.
ಪಾಲಿಟಿಷಿಯನ್ಗೆ ಅರ್ಥ ಆಗುತ್ತೆ.
ಕಾಯ್ದ ತಕ್ಷಣ ಹೋಗಿ ಹೇಳಿದರು ಅಧಿಕಾರ ಬಿಟ್ಕೊಡಲ್ಲ ನಾನು. ಈಗೇನು ಪರಿಸ್ಥಿತಿ ಇದೆ DK Shivakumar ಬಣದಲ್ಲಿ ನೋಡೋಣ. ಅಧಿವೇಶನ ಇದೆ, ಅಧಿವೇಶನ ಮುಗಿದ್ಮೇಲೆ ನೋಡೋಣ. ಆಮೇಲೆ ಸಂಕ್ರಾಂತಿ ಬರುತ್ತೆ, ಸಂಕ್ರಾಂತಿ ಅದೇನೋ ಶೂನ್ಯ ಅವೆಲ್ಲ ಮಾಸ ಬರುತ್ತೆ. ಸಿದ್ದರಾಮಯ್ಯ DK Shivakumar ತುಂಬ ನಂಬ್ತಾರೆ.
ಅದಕ್ಕೇನೀಗ?
ಹೌದು
ಅದಾದಮೇಲೆ ಇಲ್ಲ ನಾವು ಫೆಬ್ರವರಿಯಲ್ಲಿ ಬಜೆಟ್ ನಡೆಯುತ್ತೆ, ಬಜೆಟ್ ಅಧಿವೇಶನ. ಅಲ್ಲಿ ಸಿದ್ದರಾಮಯ್ಯನವರು ಫೆಬ್ರವರಿ ತಿಂಗಳಲ್ಲಿ ಬಜೆಟ್ ಇಟ್ಕೊಂಡು ಜನವರಿಯಲ್ಲಿ ಅಧಿಕಾರ ಬಿಟ್ಕೊಡೋ ರಾಜಕಾರಣಿ ಏನಲ್ಲ. Budget is his favourite subject ಅಲ್ವಾ?
ಹೌದು
ಅರ್ಥಶಾಸ್ತ್ರ ರಾಜಕಾರಣಿ ಅಂತ ಅವರು ಅವಾಗವಾಗ ಹೇಳ್ಕೊಳ್ತಾ ಇರ್ತಾರೆ.
ಹಾಂ,
ಅದರ ಅರ್ಥ ಏನಜೀತ್, ಮುಂದಿನ 3 ತಿಂಗಳು. ಈಗ ಮುಂದಿನ 3 ತಿಂಗಳ ನಂತರ ಏನಾಗತ್ತೆ? ಈಗ ಅದಕ್ಕೆ ಸಿದ್ದರಾಮಯ್ಯನವ್ರು ಏನು ಹೇಳ್ತಿದ್ದಾರೆ, ಸಂಪುಟ ಪುನರ್ರಚನೆ ಅಂತ ಕಾರ್ಡ್ ಹೋಗಿದ್ರು. ಸಿದ್ದರಾಮಯ್ಯನವ್ರು ಗೊತ್ತಿಲ್ವಾ DK Shivakumar ಏನು ಹರಸಾಹಸ ಮಾಡಿಯೂ ನನಗೆ ಸಂಪುಟ ಪುನರ್ರಚನೆ ಮಾಡ್ಲಿಕ್ಕೆ ಬಿಡಲ್ಲ
ಪ್ರಶಾಂತ್, ಅದಕ್ಕಿಂತ ದೊಡ್ಡ ದಾಳ ಉರುಳಿಸೋದು ಯಾವುದು ಅಂತಂದರೆ, ಬಹುನಿರೀಕ್ಷಿತ ಜಾತಿ ಗಣತಿ ವರದಿ ಸಬ್ಮಿಟ್ ಆಗೋಗ್ಬಿಡುತ್ತೆ, ಅದು ಪ್ರಕಟ ಆಗುತ್ತೆ ಎನಿ ಮೊಮೆಂಟ್.
ಅಲ್ಲ. That's fine,
ನಾವು ಈಗ ಈ ಶೋಡೌನ್ ಸ್ಟೇಜಿಗೆ ಬಂದಿರೋದ್ರಿಂದ ಸಿದ್ದರಾಮಯ್ಯನವ್ರ ಹತ್ರ ದೊಡ್ಡ ಟ್ರಂಪ್ ಕಾರ್ಡು ಜಾತಿ ಗಣತಿ ವರದಿ, ಅದು ಹೆಚ್ಚು ಕಡಿಮೆ ಅದು ಡಿಜಿಟಲ್ ಪ್ರಾಸೆಸಿಂಗ್ ಮಾಡಿಬಿಟ್ಟು ಮುಗಿಸ್ಬಿಟ್ಟಿದಾರಂತೆ.
ಅಲ್ಲ that's but ಅವರು ಭಾಳ ನನಗನ್ಸುತ್ತೆ ಅಜಿತ್ ಅವರು
ಆ ಆಯೋಗದಿಂದ ಬರ್ತಾ ಇರೋ ಮಾಹಿತಿಗಳೇನು ಅಂತಂದರೆ ಹೆಚ್ಚು
ಈಗ ಸಂಪುಟ ಪುನಾರಚನೆ.
ತಯಾರಾಗಿದೆ.
ಕಾರ್ಡ್ ಒಗದ ತಕ್ಷಣ DK Shivakumar ಈಗ ಪೂರ್ತಿ ತನ್ನ ಶಕ್ತಿಯನ್ನು ಸಂಪುಟ ಪುನಾರಚನೆಯನ್ನು ತಡಿಲಿಕ್ಕೆ ಹಾಕ್ತಾರೆ.
ತಡೆಯೋದಕ್ಕೆ ಹಾಕ್ತಾರೆ. ಹೌದು,
ಅವ್ರು ಹೋಗಿ ಮಲ್ಲಿಕಾರ್ಜುನ್ ಖರ್ಗೆ ಹತ್ರ DK Shivakumar ಮತ್ತು DK Suresh ಹೇಳಿದರು, ಯಾವುದೇ ಕಾರಣಕ್ಕೂ ಸಂಪುಟ ಪುನಾರಚನೆಯನ್ನು ಈಗ ಮಾಡಬೇಡಿ ಅಂತ. ಅದರ ಅರ್ಥ DK ಅದು ನಾನು ಹೇಳ, ಈ ಒಂದು ವಾರದ ರಾಜಕಾರಣದ ಅರ್ಥ ಏನು ಅಂತಂದರೆ, DK Shivakumar ಎಷ್ಟು ಪ್ರಯತ್ನವನ್ನು ಮುಖ್ಯಮಂತ್ರಿ ಆಗಬೇಕು ಅಂತ ಹಾಕ್ತಿದ್ದಾರೋ, ಸಿದ್ದರಾಮಯ್ಯನವರು ಮತ್ತು ಈ ಕಾಂಗ್ರೆಸ್ ನಿಷ್ಠರೆಲ್ಲ ಸೇರಿ ಸಿದ್ದರಾಮಯ್ಯನವ್ರನ್ನ ತೆಗಿಬಾರ್ದು, DK ಶಿವಕುಮಾರ್ನ ಮಾಡಬಾರ್ದು ಅನ್ನೋದಕ್ಕೂ ಪ್ರಯತ್ನ ಹಾಕ್ತಿದ್ದಾರೆ. ಇದರ ಅರ್ಥ ಈಗಲೇ ಆಟ ಮುಗಿದೋಗ್ಬಿಡ್ತು, DK Shivakumar set back ಆಯಿತು, ಸಿದ್ದರಾಮಯ್ಯನವ್ರಿಗೆ ಅಪ್ಪರ್ ಹ್ಯಾಂಡ್ ಆಯ್ತು ಅಲ್ಲ.
ಅಪ್ಪರ್ ಹ್ಯಾಂಡ್ ಆಯಿತು ಅಂತಲ್ಲ.
ಪಾಲಿಟಿಕ್ಸ್ ಯಾವಾಗಲೂ ನೋಡಿ, ಈಗ 23 ಅಂದರೆ 23ಕ್ಕೆ ಎಲ್ಲ ನಡೆದ್ಬಿಡುತ್ತೆ, ನವೆಂಬರ್ 23ಕ್ಕೆ ಅಂತಿರಲ್ಲ. DK Shivakumar ಮನಸ್ಸಿನಲ್ಲೂ ಇರ್ಬೋದು, ಆಯ್ತಪ್ಪ ಈಗ ನಾನು ಇಲ್ಲಿ ಪಟ್ಟು ಹಿಡಿದ್ರೆ 4 ತಿಂಗಳ ನಂತರ ಸಿಗ್ಬೋದು ಅನ್ನೋದು. ಅವ್ರು ಪಾಲಿಟಿಷಿಯನ್ಸ್ ಎಲ್ಲವೂ ಫ್ಯಾಕ್ಟರ್ಸ್ಗಳನ್ನು ಫ್ಯಾಕ್ಟ್ರಿ ಮಾಡಿನೇ ನೋಡೋದಲ್ವ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.